ಏ ನೀವು ಫೋಟೋ ತಕ್ಕೋರಿ ಅವ್ರದ್ದೆಲ್ಲ ತಗೊಂಡಾರ ತಗೋರ್ ಎಲ್ಲ ಅವ್ರದ್ದು ಅವ್ರನ್ನೂ ನಿಲ್ಸಿದ್ದೀರಿ.
ಇವತ್ತ ನಮ್ಮ ಗ್ರಾಮ ಪಂಚಾಯತಿ ಬಂಬಲವಾಡದಾಗ ನಾವು ಸಾಯಂಕಾಲ ಹುಡುಗರು ಫೋನ್ ಮಾಡಿ ಯಾರೋ ಈ ತರ ಮನೆ ಮನೆ ಲೆಟರ್ ಕೊಡತ್ತಾರ, ಅವ್ರನ್ನ ಹಿಡಿದೇವಿ, ನೀವು ತಕ್ಷಣ ಬರ್ಬೇಕು ಅಂತ ನಮ್ಮ ಕಾರ್ಯಕರ್ತರು ಫೋನ್ ಮಾಡಿ.
ಯಾವ ಟೈಪ್ ಲೆಟರ್ ಅದು?
ಲೆಟರ್ ಇಲ್ಲಿ ಐತಿ ನೋಡ್ರಿ. ಲೆಟರ್, ಈ ಲೆಟರ್ ಹೆಂಗೈತಪ್ಪ ಅಂದ್ರ ಇದ್ರಾಗ ಏನ್ ಬರ್ದಾರು, Bharat in news media house result ಹೊರ ಬಂದಿದೆ ಅಂತ. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ಗೆಲ್ಲುವ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಮೂರು ಲಕ್ಷಕ್ಕಿಂತ ಹೆಚ್ಚಿನ ಮತಗಳೊಂದಿಗೆ ಕಾಂಗ್ರೆಸ್ ಪಕ್ಷ, ಪರಾಭವಗೊಂಡಿರುವ ಅಭ್ಯರ್ಥಿ ಅಣ್ಣಾ ಸಾಹೇಬ್ ಜೊಲ್ಲೆ ಬಿಜೆಪಿ ಪಕ್ಷ ಅಂತ ಹಾಕಿದ್ದಾರೆ. ಇದನ್ನ ಮನೆ ಮನೆ ಹಂಚತ್ತಾರ, ಹಿಂದೆ ಏನೂ ಇಲ್ಲ. ಇದನ್ನ ಯಾರು ಹಂಚತ್ತಿದ್ರು ಅವ್ರನ್ನ ಹಿಡ್ ನಾವು ಹಿಡಿದೀವಿ, ನಮ್ಮ ಹುಡುಗರು ಹಿಡಿದ್ರು. ಅಲ್ಲಿ ಅವ್ರನ್ನ ನಾಲ್ಕು ಪೆಟ್ ಕೂಡ ಅವ್ರ ನಾವು ಹಂಗ್ ಬಂದೇವಿ, ಮೀಡಿಯಾದಿಂದ ಬಂದೇವಿ, ಇದ್ ಮೀಡಿಯಾದ ಬಂದೇವಿ ಅಂತ ಹೇಳಿ ಹೇಳಿದ್ರಿ. ಹೆಣ್ಮಕ್ಳು ಇದ್ರಿ ಇಬ್ಬರ, ಅವ್ರು ಈ ಈ ನಮ್ ರಾಜ್ಯದವ್ರಲ್ಲ, ಹೊರಗಿನ ರಾಜ್ಯದವ್ರ ಅದಾರ. ಅವ್ರ ಕೇಳೋಣ ಇಲ್ಲಿ ಅದ್ರಾಗ ಏನ್ ಬರ್ತೈತಿ ಅನ್ನೋದ್ ನಂಗೆ ಗೊತ್ತಿಲ್ಲ ಅಂತ ಹೇಳಂದ್ರ, ನೀವ್ ಎಲ್ಲಿ ಇರ್ತೀರಿ ಅಂತ ಅಂದ್ರೆ ಬೆಳಗಾವ್ದಾಗ ಇರ್ತೀವಿ ಅಂತ. ಬೆಳಗಾವ್ದಾಗ ಯಾವ ಲಾಜ್ದಾಗ ಇರ್ತೀರಿ ಅಂತ ಹೇಳ ನಮ್ ದಿನ ದಿನ ಒಂದೊಂದ್ ಲಾಜಿಕ್ ಶಿಫ್ಟ್ ಮಾಡ್ತೀರಿ ಅಂತೇಳಿ ಈಗ ಡಿ ವೈ ಎಸ್ ಪಿ ಮುಂದೆ ಅದನ್ನ ಹೇಳಿದ್ರು, ನಮ್ಮ ಮುಂದೆ ಅದನ್ನ ಹೇಳಿದ್ರು. ಅಂದ್ರ ಪರಾಭವ ಅಭ್ಯರ್ಥಿ ನೋಡ್ರಿ, ಇದನ್ನ ಯಾರು ಕೊಟ್ಟಿದಾರಲ್ಲ ಬಹುತೇಕ ಅವ್ರಿಗೆ ಸೋಲ್ತೇವ ಅನ್ನೋದು ಗೊತ್ತಾಗೈತಿ. ಇದನ್ನ ಹುನ್ನಾರ ಮಾಡತ್ತಾರ.
ಯಾರು ಮಾಡ್ಸತ್ತಾರ ಇದು?
ಇದ್ರ ಹಿಂದ ಯಾರು ಗೆಲ್ತೇವ ಅಂದವ್ರ ಮಾಡಿಸಿದಾರಲ್ಲ. ಮತ್ತೆ ಹೆಸರು ಪ್ರಿಯಾಂಕಾ ಜಾರಕಿಹೊಳಿ ಅವ್ರ ಅವ್ರ ಫೋನ ಬರೋದಿತ್ತಲ್ಲೇ.
ಹೆಸರು ಹೇಳ್ರಿ, ಯಾಕೆ ಹೆಸರು ಹೆಸರು ಕೆಟ್ರೆ? ಹಾ
ನಾವ್ ಯಾರು ಹಿಡಿದಿದ್ದೇವ ಡ್ರೈವರ್ಗ ಪ್ರಿಯಾಂಕಾ ಜಾರಕಿಹೊಳಿ ಅವ್ರ ನೇರ್ ಫೋನ್ ಬರೋದಿತ್ತು. ಕರೆಕ್ಟ್ ಕಾಂಗ್ರೆಸ್ ನಾಯಕರು ಅದನ್ನ ಅಲ್ಲೇ ಮುಗಿಸ್ರಿ ಅಂತ ನಮ್ ಕಾರ್ಯಕರ್ತರಿಗೆ ಹೇಳೋದಿದ್ರು. ಅದು ವಿಡಿಯೋ ಆಗೈತಿ, ಅದು ವಿಡಿಯೋ ಆಗೈತಿ.
ಹಾ.
ನಾಳೆ ವಿಡಿಯೋ ಸಮೇತ ಕೊಡ್ತೇವಿ. ಈಗ ಅವ್ರನ್ನ ಹಿಡಿತೇವಿ ನಾವ, ಈ ಲೆಟರ್ ಸಮೇತನ ತಗೊಂಡ್ ಬಂದೇವಿ. ಇದ್ರ ಹಿಂದೆ ಯಾರು ಅದಾರೋ ಏನ ಪೊಲೀಸರೆಲ್ಲ ಕರ್ಕೊಂಡ್ ಬಂದ ತಕ್ಷಣ ನಾವು ಚುನಾವಣಾ ಅಧಿಕಾರಿಗಳಿಗೆ ಫೋನ್ ಮಾಡಿದ್ರು. ಎ ಸಿ ಮೇಡಮ್ ಅವ್ರು ಬಂದಾರ, ಅವ್ರ ತಕ್ಷಣ ಮಜರ್ ಮಾಡಿದ್ರು, ಅವ್ರನ್ನ ಹಿಡ್ಕೊಂಡ ದಸ್ತಿಗಿರಿ ಮಾಡಿದಾರ. ಅವ್ರ ತರ ಇರುವಂತ ಇಂಥವ ಸುಮಾರು ಅರವತ್ತರಿಂದ ಎಪ್ಪತ್ತು ಲೀಟರ್, ಎಪ್ಪ ಅರವತ್ತೊಂಬತ್ತು ಲೀಟರ್ ಅದಾವ ಇಲ್ಲಿ ಎಣ್ಸಿದಾರ. ಅರವತ್ತೊಂಬತ್ತು ಲೀಟರ್ ಅದಾವು. ಮತ್ತ ಅವರ ಒಪ್ಕೊಂಡಾರ, ಮೂರ್ ನಾಲ್ಕು ಊರಾಗ ಇಂತ ಈ ತರ ಕೊಟ್ಟಿದೀವಿ ಅಂತ. ಹಿಂಗ್ ಲಿಪ್ಪಾನ್ಯ ನಿಪ್ಪಾಣಿ ಒಳಗ್ ಹಾ ಅಪಪ್ರಚಾರ ಐತಿ ನೋಡ್ರಿ.
ಇದೇನು ಅಪಪ್ರಚಾರ
ಇವ್ರಿಗೆ ಸೋಲ್ತೇವೆ ಅನ್ನೋದು ಭಯ ಐತಿ. ಅಪಪ್ರಚಾರ ಮಾಡಿ ಬಿಜೆಪಿ ಕ್ಯಾಂಡಿಡೇಟ್ ಸೋತೈತತ್ತಳಿ ಈ ಯಾವ ಮೀಡಿಯಾದವ್ರಿಗೆ ನೀತಿ ಸಂಹಿತೆ ಉಲ್ಲಂಘನೆ ಆಗ್ತೈತಿದ. ಈ ಯಾವ ಮೀಡಿಯಾದವ್ರು ಮಾಡಿದಾರ. ಈಗ ತಂದ್ ಪೊಲೀಸರು ಕಸ್ಟಡಿ ಅವ್ರು ಕೊಟ್ಟಿದೇವು ನಾವು, ಚುನಾವಣಾ ಅಧಿಕಾರಿ ಬಂದವು, ನೀತಿ ಸಂಹಿತೆ ಉಲ್ಲಂಘನೆ ಆಗೈತಿ ಇದು.
ಚುನಾವಣಾ ಆಯೋಗ ದೂರು ಕೊಡ್ತಾರೆ.
ಇದಕ್ಕ ಈ ಚುನಾವಣಾ ಆಯೋಗ ದೂರು ಕೊಡ್ತೇವೆ ನಾವು, ದೂರು ಕೊಡ್ತೇವೆ. ತಕ್ಷಣ ಇವ್ರಿಗೆ ಅವ್ರ ಕ್ರಮ ತಗೋಬೇಕು, ಇದ್ರ ಹಿಂದೆ ಯಾರದಾರ ಅನ್ನೋದು ತಿಳಿಸ್ಬೇಕು. ಮತ್ತೆ ಈ ತರ ಮಾಡೋದು ಸರಿ ಅಲ್ಲ, ಈ ತರ ಹಿಂದೆ ನಿಂತ್ ಮಾಡ್ಸೋದು ಸರಿ ಅಲ್ಲ. ಇದು ಯಾರದಾರ ಇದ್ರಿಂದ ಯಾಕೆ ಮಾಡ್ರು ಏನ್ ಅನ್ನೋದ ಸತ್ಯ ಹೊರಗೆ ಬರ್ಬೇಕಾಗಿತ್ತು. ಇದ್ರಾಗ ನೇರ ಐತಿ, ಹೆಸರು ಹಾಕಿದಾರೆ, ಏನ್ ಪ್ರಶ್ನೆ ಇಲ್ಲ. ಗೆಲ್ಲುವ ಅಭ್ಯರ್ಥಿ ಇವ ಅಭ್ಯರ್ಥಿ. ಮತ್ ನೋಡ್ರಿ, ಇವ್ರಿಗೆ ಪೇಡ್ ಮೀಡಿಯಾ ಆಯ್ತಿತ್ತು. ಪೇಡ್ ಮೀಡಿಯಾ ಅಂದ್ರ ಸುಮ್ ಸುಮ್ಮ ಯಾರು ಪೇಡ್ ಮಾಡಕ್ ಅನ್ನೊಂದ್ ಪರ್ಸನ್ ಯಾರು ಪೇಡ್ ಮಾಡಕ್ ಸಾಧ್ಯ ಇಲ್ಲ. ಇದು ಕಾಂಗ್ರೆಸ್ ಪಕ್ಷದವರ ಪೇಡ್ ಮೀಡಿಯಾ ತರಿಸಿದರು, ಇದನ್ನ ಅವರ ಮಾಡಿದಾರ ಅಂತ ನೇರ ಆರೋಪ ಮಾಡ್ತೀವಿ ನಾವು. ಅವ್ರದ ಇದು ಕುತಂತ್ರ ಐತಿ, ಅವರ ಈ ತರ ಮಾಡಿದಾರ. ದುಂಡಪ್ಪ ಬೆಂಡವಾಡೆ.
ಚಿಕ್ಕೋಡಿ ಪೊಲೀಸರ ಹೆಸರು ತಗೋಬೇಕು, ತಕ್ಷಣ ಸ್ಪಂದನೆ ಕೊಟ್ಟಿದ್ದಾರೆ.
ಏ ನೀವು ಫೋಟೋ ತಕ್ಕೋರಿ ಅವ್ರದ್ದೆಲ್ಲ. ಏ ತಕೊಂಡಾರ ತಗೋರ್ ಪೆಲ್ಲ ತಕೊಂಡಾರ ಅವ್ರದ್ದು ಅವ್ರನ್ನೂ ನಿಲ್ಸಿದ್ದೀರಿ.
ಮನೆ.